ನಮಸ್ಕಾರ. ಈ ಜ್ಯೋತಿಷಕ್ಕೆ ಸಂಬಂಧಪಟ್ಟಂತೆ ಸಾವಿರಾರು ಜನ, ಲಕ್ಷಾಂತರ ಜನ ಜ್ಯೋತಿಷರಿದ್ದಾರೆ. ಬಟ್ ತುಂಬ ಜನ ಹೇಳೋದು ನಿಜ ಆಗೋದಿಲ್ಲ. ಇದ್ರಲ್ಲಿ ನಿಜವಾದ ಜ್ಯೋತಿಷಿ ಯಾರು, ಯಾರು ನಾಲೆಡ್ಜ್ ಇದೆ ಅಂತೇಳಿ ನಮಗೆ ಕನ್ಫ್ಯೂಸ್ ಆಗ್ತಿರುತ್ತೆ. ಭಾಳಷ್ಟು ಜನ ಇಲ್ಲಿ ಮೋಸ ಹೋಗ್ತಾರೆ. ನನ್ನ ಒಂದು ಒಪಿನಿಯನಲ್ಲಿ ನೀವು ನಿಜವಾದ ಜ್ಯೋತಿಷನ ಕಂಡುಹಿಡಿಬೇಕು ಅಂತಂದರೆ, ಒಬ್ಬ ಜ್ಯೋತಿಷಿ ಹತ್ರ ಹೋದಾಗ ನಿಮ್ಮ ಜೀವನದಲ್ಲಿ ಹಿಂದೆ ನಡೆದಿರೋ 3 ಘಟನೆಗಳು ಅಟ್ಲೀಸ್ಟ್ ಹೇಳಬೇಕಾದ್ದು. ಹೇಗೆ ಹೇಳೋದು ಅಂದರೆ ಟೈಮಿಂಗ್ ಸಮೇತವಾಗಿ, ಅಂದರೆ ಈ ಆಯಾ ಒಂದು ಕಾಲಘಟ್ಟದಲ್ಲಿ, ಆ ಟೈಮ್ ಪೀರಿಯಡಲ್ಲಿ, ಆಯಾ ಮಂತ್ಗಳಲ್ಲಿ ಈ ಥರ ಆಗಿರೋ ಸಾಧ್ಯತೆ ಇದೆ ಅಂತ ಹೇಳಿದ್ರು ಹೇಳಬೇಕಾಗತ್ತೆ. ಇದರಿಂದ ನಮಗೊಂದು ನಂಬಿಕೆ ಬರುತ್ತೆ, ಭವಿಷ್ಯ ಕೂಡ ಅವರು ಹೇಳ್ತಾರೆ ಅಂತೇಳಿ. ಒಂದೊಂದು ಸಲ ನಾವು ಕೊಟ್ಟಿರೋ ಬರ್ತ್ ಟೈಮ್ ಸರಿ ಇರೋದಿಲ್ಲ. ಆ ಬರ್ತ್ ಟೈಮ್ನ ಅವರು ರೆಕ್ಟಿಫೈ ಮಾಡಬೇಕು. ಅಂದರೆ ಲಗ್ನವನ್ನು ಬದಲಾವಣೆ ಮಾಡಿ, ಯಾಕೆಂದರೆ ಲಗ್ನದಿಂದಲೇ ಕೂಡ ನಾವು ಭವಿಷ್ಯವನ್ನು ಹೇಳೋಕ್ಕೆ ಸಾಧ್ಯ. ಲಗ್ನದಲ್ಲಿ ಬದಲಾವಣೆ ಮಾಡೋದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ನಡೆದ ಘಟನೆಗಳನ್ನ ನೋಡಿ ತಿದ್ದಿ ನಿಮ್ಗೆ ಈ ಲಗ್ನ ಅಂತ ಕಂಡುಹಿಡಬೇಕು. ನೀವು ಕೊಟ್ಟಿರೋ ಟೈಮನ್ನೇ ಹಾಕಿ ನಿಮ್ಮ ಜಾತಕವನ್ನು ಹೇಳೋದು ಅಷ್ಟು ಸರಿಯಲ್ಲ. ಮೂರನೇದು ಪರಿಹಾರ ಹೇಳುವಾಗ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿರುವಂತಹ ಪರಿಹಾರವನ್ನು ಹೇಳಬೇಕಾಗುತ್ತೆ. ಆ ಪೂಜೆ, ಈ ಪೂಜೆ, gem stones, numerology, tarot card, ಕರುಂಗುಲಿ ಮಾಲ, ಆಮೇಲೆ ದೊಡ್ಡ ದೊಡ್ಡ ಹೋಮಗಳನ್ನು ಸಜೆಸ್ಟ್ ಮಾಡ್ತಿದ್ರೆ ಇದು ನಿಜವಾದ ಜ್ಯೋತಿಷ್ಯ ಪದ್ಧತಿ ಅಲ್ಲ. ಏಕೆಂದರೆ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಕೇವಲ ದಾನ ಮತ್ತು ಮಂತ್ರ ಜಪಗಳ ಬಗ್ಗೆ ಹೇಳಿದೆ, ಅದನ್ನ ಯಾರು ಬೇಕಾದ್ರೂ ಮಾಡ್ಕೋಬೋದು. ಇದ್ರ ನಂತರದಲ್ಲಿ ಜ್ಯೋತಿಷ್ಯದ ನಿಮ್ಮ ಭವಿಷ್ಯವನ್ನೇ ಚೇಂಜ್ ಮಾಡ್ತೀನಿ ಅಂತ ಹೇಳಬಾರ್ದು. ನಿಮ್ಮ ಒಂದು ಕರ್ಮಕ್ಕೆ ಅನುಸಾರವಾಗಿ ಆಯಾ ಟೈಮ್ ಪೀರಿಯಡಲ್ಲಿ ಯಾವುದು ಒಳ್ಳೇದು ಕೆಟ್ಟದ್ದು ನಡೆಯೋ ಸಾಧ್ಯತೆ ಇದೆ ಅಂತ ಮಾತ್ರ ಹೇಳಬೇಕಾಗತ್ತೆ. ಭವಿಷ್ಯವನ್ನು ಯಾರೂ ಚೇಂಜ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಸೊ ಇಷ್ಟೆಲ್ಲ ಗಮನದಲ್ಲಿಟ್ಕೊಂಡು ನೀವು ಜ್ಯೋತಿಷ್ಯವನ್ನು ಕೇಳಬೇಕಾಗತ್ತೆ. ಮತ್ತು ಕೆಲವು ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ 10 ನಿಮಿಷದಲ್ಲಿ 20 ನಿಮಿಷದಲ್ಲಿ ಎಲ್ಲ ಇಡೀ ಕುಟುಂಬದವ್ರದ್ದೇ ಜ್ಯೋತಿಷ್ಯ ಹೇಳ್ಬಿಡ್ತಾರೆ ಕೆಲವರು. ಅದು ಸಾಧ್ಯನೇ ಇಲ್ಲ. ಯಾಕೆಂದರೆ ಒಂದು ಜಾತಕವನ್ನು ಟೈಮ್ ತೊಗೊಂಡು ಅನಲೈಸ್ ಮಾಡಬೇಕು. ಯಾಕೆಂದರೆ ಲಗ್ನ ಕುಂಡಲಿ, ನವಾಂಶ ಕುಂಡಲಿ ಹತ್ರ ಷೋಡಶ ವರ್ಗಗಳಿದೆ, ಆಮೇಲೆ ಅಷ್ಟಕ ವರ್ಗಗಳನ್ನ ನೋಡಬೇಕಾಗತ್ತೆ, ಮ್ಯಾನ್ಯುವಲ್ ಕ್ಯಾಲ್ಕುಲೇಷನ್ಗಳು ಮಾಡಬೇಕಾಗತ್ತೆ. ಸಾಫ್ಟ್ವೇರ್ ಇದ್ದರೂ ಕೂಡ ಬಹಳ ಟೈಮ್ ಹಿಡಿಯುತ್ತೆ. ಸೊ ಇದನ್ನು ಗಮನದಲ್ಲಿ ಇಟ್ಕೋಬೇಕು. ಗ್ಲ್ಯಾನ್ಸ್ ಮಾಡಿದ ತಕ್ಷಣನೇ ಯಾರು ಕೂಡ ಜಾತಕವನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಸೊ ಇಷ್ಟು ಗಮನದಲ್ಲಿ ಇಟ್ಕೊಳ್ಳಿ. ಹಾಗೆಯೇ ರಾಶಿ ಭವಿಷ್ಯವನ್ನು ಹೇಳುವಾಗ ಬಹಳಷ್ಟು ವಿಚಾರಗಳನ್ನು ಗಮನಿಸಬೇಕಾಗತ್ತೆ. ಇಲ್ಲಿ ಮಂತ್ರೇಶ್ವರನ ಫಲದೀಪಿಕೆ ಗ್ರಂಥವನ್ನು ನಾನು ಆಧಾರವಾಗಿ ಹೇಳ್ತೀನಿ. ಇಂಡಿಕೇಶನ್ಸ್ ಮಾತ್ರ, ಬಟ್ ನಿಮಗೆ ನಡೀತಿರುವಂಥ ದಶೆ, ನಿಮ್ಮ ಲಗ್ನ, ಇದ್ರ ಮೇಲೆ ನಿಮ್ಮ ಭವಿಷ್ಯ ನಿರ್ಧಾರ ಆಗುತ್ತೆ. ಕನ್ಯಾ ರಾಶಿಯವರು ಸಂಬಂಧಪಟ್ಟಂತೆ ಈ ಒಂದು ವಾರದಲ್ಲಿ ನಡೆಯುವಂತಹ ಘಟನೆಗಳ ಬಗ್ಗೆ ನಾವು ನೋಡೋದಾದರೆ, ನನಗೆ ಇಲ್ಲಿ ಅತಿ ಹೆಚ್ಚು ಈಗ ಜಾತಕದಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ 4 ಇರುತ್ತೆ. ಇದರಲ್ಲಿ ಗ್ರಹಗಳು ಯಾವ ಒಂದು ಸ್ಥಾನದಲ್ಲಿ ಕಾನ್ಸಂಟ್ರೇಟ್ ಆಗಿದ್ದಾವೆ ಅನ್ನೋದ್ರ ಮೇಲೆ ನಮ್ಮ ವ್ಯಕ್ತಿತ್ವ ನಿರ್ಣಯ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿಗೆ ಪಂಚಮ ಭಾವದಲ್ಲಿ ಹೆಚ್ಚು ಹೆಚ್ಚು ಗ್ರಹಗಳಿದ್ದಾಗ ನಾವೇನು ಹೇಳ್ಬೋದು ಅಂತಂದರೆ, ಧರ್ಮಕ್ಕೆ ಅವರು ಜಾಸ್ತಿ ಬೆಲೆ ಕೊಡುವಂಥವ್ರು, ಸ್ವಲ್ಪ ವ್ಯಕ್ತಿತ್ವದಲ್ಲೂ ಆ ಒಂದು ನೇಚರ್ ಜಾಸ್ತಿ ಇರುತ್ತೆ. ಹಾಗಾಗಿ ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಅವ್ರ ವ್ಯಕ್ತಿತ್ವ ಕಂಪ್ಲೀಟಾಗಿ ಆ ಕಡೆಗೇ ಡ್ರೈವ್ ಆಗುತ್ತೆ. ಈ ಬಗ್ಗೆ ನಾವು ನೋಡಿದಾಗ ಚತುರ್ಥ ಭಾವ ಇವರಿಗೆ ಮತ್ತು ಪಂಚಮ ಭಾವನೇ ಇವರಿಗೆ ಸ್ಟ್ರಾಂಗ್ ಆಗಿರೋದ್ರಿಂದ ನನ್ನ ಪ್ರಕಾರ ಹೊಸ ಕೋರ್ಸ್ಗಳು, ಹೊಸ ಎಜುಕೇಷನಲ್ ಕೋರ್ಸ್ಗಳನ್ನ ಇವ್ರು ಮಾಡೋ ಸಾಧ್ಯತೆ ಇರುತ್ತೆ. ಅಥವಾ ಎಜುಕೇಷನ್ ಮಾಡ್ತಾ ಇದ್ದರೆ ಉತ್ತಮವಾಗಿ ಪ್ರೋಗ್ರೆಸ್ ಇರುತ್ತೆ. ಚತುರ್ಥ ಭಾವದಲ್ಲಿ ಅತಿ ಹೆಚ್ಚು ಗ್ರಹಗಳ ಕಾನ್ಸಂಟ್ರೇಷನ್ ಈ ಕನ್ಯಾ ರಾಶಿಯವರಿಗೆ ಆಗಿರೋದ್ರಿಂದ ನನ್ನ ಪ್ರಕಾರವಾಗಿ ಪ್ರಾಪರ್ಟಿ ಖರೀದಿಗೆ ಸಂಬಂಧಪಟ್ಟಂತೆ ಬಹಳ ಅತ್ಯಮೂಲ್ಯವಾಗಿರುವಂತಹ ಸಮಯ ಇದು. ಈಗ ಬ್ಯಾಂಕ್ ಲೋನ್ಗಳಿಗೆ ಅಪ್ಲೈ ಮಾಡಿರ್ತೀರ, ಇನ್ನೊಂದು ಪ್ರಯತ್ನ ಮಾಡಿರ್ತೀರ, 100% ಅಲ್ಲಿ ಈಸಿಯಾಗಿ ಅವ್ರ ಪ್ರಾಪರ್ಟಿನ ಖರೀದಿ ಮಾಡುವಂತಹ ಸಾಧ್ಯತೆಗಳಾಗುತ್ತೆ. ಜೊತೆಯಲ್ಲಿ ನಾಲ್ಕನೇ ಮನೆಯಲ್ಲಿರುವಂಥ ಶುಕ್ರ ಗ್ರಹ ಬಂದು ವೆಹಿಕಲ್ ಪರ್ಚೇಸ್ಗಳು ಹೆಚ್ಚಾಗುತ್ತೆ ಕನ್ಯಾ ರಾಶಿಯವ್ರಿಗೆ. ವೆಹಿಕಲ್ ಪರ್ಚೇಸು ಮತ್ತು ಪ್ರಾಪರ್ಟಿ ಪರ್ಚೇಸ್ಗಳಲ್ಲಿ ಮನೆಗಳ ಖರೀದಿ ಮಾಡುವಂಥವ್ರಿಗೆ ಬಹಳ ಒಳ್ಳೆಯದು. ಇದ್ರ ಜೊತೆಲಿ ನಾಲ್ಕನೇ ಮನೆಯಲ್ಲಿರುವಂಥ ಪಾಪಗ್ರಹಗಳನ್ನ ನೋಡ್ತಾ ಇದ್ರೆ ತಂದೆ ತಾಯಿ ಮಧ್ಯದಲ್ಲಿ ಬಿರುಕುಗಳು, ಕಿರಿಕಿರಿಗಳು, ಅವ್ರ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಬರೋ ಸಾಧ್ಯತೆ ಅತಿ ಹೆಚ್ಚು ಅಂತ ಹೇಳ್ಬೋದು. ಸಪ್ತಮದಲ್ಲಿರುವಂತಹ ಶನಿಗ್ರಹ ನೋಡ್ತಾ ಇದ್ರೆ ವಿವಾಹ ವಿಳಂಬ, ಅನವಶ್ಯಕ ಟೆನ್ಷನ್ನು, ವಿವಾಹ ವಿಳಂಬ ಅಲ್ದಲೇ ಒಂದೊಂದ್ಸಲ ಏನಾಗ್ಬಿಡುತ್ತೆ ಅಂದರೆ ನಮಗೆ ಇಷ್ಟ ಆಗದಲ್ಲೇ ಇರುವಂತಹದ್ದು, ನಮಗೊಂದು ಸ್ವಲ್ಪ ಕೂಡ ಸಮಾಧಾನ ಆಗದೆ ಇರುವಂತಹ ಸಂಬಂಧಗಳು ಬರುವಂಥದ್ದು, ಈ ಥರ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯೂಶುವಲಾಗಿ ಶನಿಗ್ರಹ ವಿವಾಹವನ್ನು ವಿಳಂಬ ಮಾಡುವಂಥದ್ದು, ಮದುವೆ ಒಡೆಯುವಂಥ ಗ್ರಹ ಏನಲ್ಲ, ವಿಳಂಬ. ಯಾಕೆಂದರೆ ಶನಿಗ್ರಹ ಅನ್ನುವಂಥದ್ದೇ ಒಂದು ಸ್ಲೋ ಮೂವಿಂಗ್ ಪ್ಲಾನೆಟ್ ಆಗಿರೋದ್ರಿಂದ ಅದು ಬಂದು ನಿಮಗೆ ಯೂಶುವಲ್ ಆಗಿ ಮದುವೆನ ವಿಳಂಬ ಮಾಡುತ್ತೆ. ಸೊ ಪ್ರಾಪರ್ಟಿ ಖರೀದಿ ಒಳ್ಳೇದಂತ ಹೇಳಿದ್ದೀನಿ. ದಶಮ ಭಾವದಲ್ಲಿರುವಂಥ ಗುರುಗ್ರಹವನ್ನು ಎಗೇನ್ ಫೋರ್ತ್ ಹೌಸಿಂದ ನೋಡ್ತಿರುವಂಥದ್ದು. ಒಂದು ಕರಿಯರಲ್ಲಿ ಸಡನ್ ರೈಸ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಜಾಬಲ್ಲಿ ಇರ್ತೀರಾ, ತುಂಬ ವರ್ಷ ಅಲ್ಲೇ ಕೆಲಸ ಮಾಡಿರ್ತೀರಾ, ಅಲ್ಲಿ ಸಡನ್ ರೈಸ್ ನೀವು ನೋಡೇ ನೋಡ್ತೀರಾ, ಅಂದರೆ ಒಂದು ಪ್ರಮೋಷನ್ಸ್ ಥರ ಸಿಗ್ಬೋದು. ಜೊತೆಲಿ 12ನೇ ಮನೆ ಕೇತು ಇರೋದ್ರಿಂದ ಯೂಶುವಲ್ ಆಗಿ ಸ್ಪಿರಿಚುವಲ್ ಆಗಿರುವಂತಹ ಟೈಮ್ ಪೀರಿಯಡ್ ಇದು. ಕೇತು ಗ್ರಹ ಬಹಳ ದಿನಗಳವರೆಗೂ 12ನೇ ಮನೆ ಇರೋದ್ರಿಂದ 12ನೇ ಮನೆದು ಗ್ರಂಥಗಳಲ್ಲಿ ಹೇಳಿರುವ ಹಾಗೆ ಒಂದು ರೀತಿ ತುಂಬ ಒಂದು ಮೋಕ್ಷ ಸ್ಥಾನ. ಅಲ್ಲಿಗೆ ಆ ಗ್ರಹ ಇರುವಂಥದ್ದು ಅವರಿಗೆ ಯೂಶುವಲ್ ಸ್ಪಿರಿಚುವಲ್ ಥಾಟ್ಸ್ಗಳು ಹೆಚ್ಚಾಗಿ ಬರ್ಬೋದು. ಈಗ ಮನುಷ್ಯ ಸ್ಪಿರಿಚುವಲ್ ಆಗದೆ ಅವನ ಗುರಿ. ಆ ಒಂದು ಪಾತಲ್ಲಿ, ಆ ಒಂದು ದಾರಿಯಲ್ಲಿ ಒಂದು ಹೊಸ ಒಂದು ಆಲೋಚನೆ ನಿಮಗೆ ಬರೋ ಸಾಧ್ಯತೆ ಇರುತ್ತೆ ಈ ಕನ್ಯಾ ರಾಶಿಯವರಿಗೆ. ಅದಾದಮೇಲೆ ದಶಮ ಭಾವನೆ ನಂಗೆ ತುಂಬ ಚೆನ್ನಾಗಿ ಕಾಣಿರೋದ್ರಿಂದ ಕರಿಯರಲ್ಲಿ ದೊಡ್ಡ ಮಟ್ಟದ ಪ್ರೋಗ್ರೆಸ್ ಇವ್ರು ನೋಡ್ತಾರೆ.